ಇಲ್ಲ, ಹೋಗಿ ನಾನು ಹೇಳ್ತೀನಿ.
ಏನ್
ಆಧಾರ್ ಬಿಲ್ ಕೊಡ್ತೀವಿ.
ಸರ್, ಒಂದು ನಿಮಿಷ.
ಹ್ಞೂ.
ಇದ್ರ ಬಿಲ್ ಕೆಳಗೆ ಇನ್ನೊಂದು ನಿಮಗೆ ದಾಖಲೆ ಬೇಕು.
ಹ್ಞೂ.
ಕಾರ್ಬನ್.
ಕಾರ್ಬನ್ ಬಿಲ್ಲಲ್ಲಿ.
ಸರ್, ಆ ಕಾರ್ಬನ್ ಬಿಲ್ಲಲ್ಲೇ ಕೊಡ್ತಾ ಇರೋದು. ಅಲ್ಲಿ ನಾನು ಗೊಬ್ಬರ ಕೊಡ್ತಾ ಇರೋದಕ್ಕೆ ರೆಫರೆನ್ಸು ಒಂದು ಯೂರಿಯಾ, ಒಬ್ಬ ರೈತ.
ಸಮಾಧಾನವಾಗಿರ್ರಿ. ಎಷ್ಟು ದಿನ ಮಾಡ್ತೀರಿ? ಈಗ ಎಲ್ಲ ಬಂದಿರೋದು ಮಾತಾಡ್ತೀರಿ. ಇಷ್ಟು ದಿನ ಅಲ್ಲಿ ರೈತ ಸಂಘದವ್ರು ನೀನು ಈಗ ಬಂದಿದ್ಯಾ ಮಾತಾಡಕ್ಕೆ? ಸುಮ್ಮನಿರ್ಬೇಕು
ಗೌರ್ಮೆಂಟ್ ಹೆಂಗ್ ಮಾತಾಡ್ತಾರೆ?
ಹಿಂಗೆ. ಮತ್ತೆ ಗಾದೆ ಹೇಳ್ತಾರಲ್ಲ.